ಬಂದಾಗ ನಿಮ್ಮ ಅತಿ ಕೆಳವರ್ಗದವರು ಅವನಿಗೆ ಹೆದರುದೇ ಮಾತಿ, ಹಾಂ ನವನೇ ಬೈತಿದ್ದು. ಚುನಾವಣೆ ಮಾಡಿದ್ರು. ಆದರೆ ಸಾಲ್ಕೋಡು ಇದರಲ್ಲಿ ಎಲ್ಲ ಬೈಕು ಗೋವಿಂದ ಹೆಗಡೆ ಮಾತ ಫಸ್ಟ್ ಇದ್ರೊಳಗೆ ಬಂದ. ಹಾಗಲ್ಲ ಅಂಗಡಿ ಎಷ್ಟು ನಡೀತು ಕೇಳಿದ್ರೆ, ಹೆಬ್ಬಾನ ಕೆರೆ ಕಡ್ತೋಕಿಂದ ಹಿಡಿದು ಈ ಕೌಲಕ್ಕಿ ಆಗಷ್ಟು ಇದರಲ್ಲಿ ಪರವಾಗಿಲ್ಲ, ಅಲ್ಲಿವರೆಗಿನ ಜನ ಇಲ್ಲಿ ಹೋಗಿ ತಗೊಂಡು ಹೋಗ್ತಿದ್ರು.
ಓಹೋ.
ಒಂದು ಸತಿಗೆ ಅಮ್ಮನವ್ರ ಮನೆ ಬಟ್ಟಿಗೆ ಅವಂಗೆ ಈ ಸಾಮವೇದ ಮತ್ತು ಸಂಗೀತಕ್ಕೆ ಸಂಯೋಜನೆ ಅದೇ ಅದು ಹೇಳುವ ಬಗ್ಗಾಗಿ ಹೌದು ಲಡೆ ಹೋಯಿತು.
ಹ್ಮ್.
ಅವಂಗೆ ಅಡ್ಡಿಲ್ಲ ಬಾ ಮಗನ ಹೇಳಿ ತೋಟದ ಮೇಲೆ ಕೂರಿಸ್ಕೊಂಡ. ಅಲ್ಲೇ ಗೆದ್ದೆ ಹೋದರೆ ಅವ್ರು ದೂರಕ್ಕೆ ಬರೋ ನೆರಳು ಕಂಡ್ರೆ ಸಿಟ್ಟು ಬರ್ತಾರೆ. ಅದೇನಲ್ಲಿ ಅವನೊಂದು ವಿಶೇಷ ಶಕ್ತಿ ಇದ್ದಿತ್ತು. ಅದು ಎಲ್ಲಿ ಯಾರ ಮುಂದಾರು ನಿಂತು ಖಂಡಿಸುವ ಸಭೆಯಲ್ಲಿ ಅನ್ಯಾಯ ಆದರೆ ಮಾಡುವ ಶಕ್ತಿ ಇತ್ತು.
ಕಲಭಾಗದಲ್ಲಿ ಈ ಮಕ್ಕಳು, ಮಕ್ಕಳ ಬೆಳವಣಿಗೆ, ಅದರ ಮಧ್ಯೆ ಈಗ ನಿಮ್ಮ ತಂಗಿ ಹೋದಾಗಲೂ ಕೆಲವು ಸರಿ ಲೇಟ, ಒಂದೆರಡು ದಿ ಒಂದಿನ ಲೇಟಾದರೂ ಅಲ್ಲಿ ಅಬ್ಬರಿಸೋದು, ಇವೆಲ್ಲ ಕೇಳಲ್ಪಟ್ಟಿದ್ದೆ ನಾನು. ಅದ್ರ ಬಗ್ಗೆ ಹೇಳಿ.
ಹೌದು, ಅದು ಸಹಜವೇ ಅದು.
ಹಾಂ,
ಅದು ಈಗ ಅವ ಹೇಳ್ದಾಗ ಹೋಗದೆ ಹೋದರೆ ಅಂದರೆ ಇನ್ನೇ ಬಾಳಿ ಅವನು ಸಿಟ್ಟು ಬಂದು ಹೋಗ್ತದೆ. ಹೌದು, ಹೌದು. ಸಿಟ್ಟು ಅಂದರೆ ಎಂತ ಹೇಳ್ತು ಅಂತ ಸಿಟ್ಟು ಬಂದಾಗ ಅವನು ನಿಮ್ಮ ಅತಿ ಕೆಳವರ್ಗದವರು ಅವನಿಗೆ ಹೆದರುದೇ ಮಾತಿ, ಹಾಂ ಹಾಂ ನವನೇ ಬೈತಿದ್ದ.
ಆ ಭಾಷೆ ಬೇರೆ. ಓ.
ನೀವು ಈ ನೀವು ಅಡ್ಡಿಲ್ಲ ಹೇಳಿ ಮಾಡಿದ್ರು ಅಪ್ಪು ಅಂದರೆ ಇದು ಮಾಡಿ ಮಾಡ್ತಾನೆ ಅವನು. ಇದೇ ಹಾಗೆ ಈ ಸೊಸೈಟಿಲಿ ಅಂಗಡಿ ಮಾಡಿದ್ನಲ್ಲ, ಇದು ಮಾಡಿದ್ನಲ್ಲ ಅವ ಚೇರ್ಮನ್ ಆದ.
ಹ್ಞೂ ಹ್ಞೂ.
ಎರಡನೇ ಸತಿಗೆ ಆದಾಗ ಫಸ್ಟ್ ಅವನು ಬಂದ, ಚುನಾವಣೆ ಮಾಡಿದರು ಒಂದೆಡೆ ಇದು ಮಾಡಬೇಕು ಹೇಳಿ. ಆದರೆ ಸಾಲ್ಕೋಡು ಇದರಲ್ಲಿ ಎಲ್ಲ ಬೈಕು ಗೋವಿಂದ ಹೆಗಡೆ ಮಾತ ಫಸ್ಟ್ ಇದ್ರೊಳಗೆ ಬಂದ. ಹಾಗಲ್ಲ ಅಂಗಡಿ ಎಷ್ಟು ನಡೀತು ಕೇಳಿದ್ರೆ, ಹೆಬ್ಬಾನ ಕೆರೆ ಕಡ್ತೋಕಿಂದ ಹಿಡಿದು ಈ ಕೌಲಕ್ಕಿ ಆಗಷ್ಟು ಇದರಲ್ಲಿ ಪರವಾಗಿಲ್ಲ, ಅಲ್ಲಿವರೆಗಿನ ಜನ ಇಲ್ಲಿ ಹೋಗಿ ತಗೊಂಡು ಹೋಗ್ತಿದ್ರು.
ಓ ಹೋ ಹೋ ಹೋ.
ಅಷ್ಟು ನಡೆದಿತ್ತು. ಅಂದರೆ ಅವರು ಎಲ್ಲ ಸಾಮಾನು ಇದ್ರ ತರ್ತಿದ್ರು, ಹುಬ್ಬಳ್ಳಿಯಿಂದ ತರ್ತಿದ್ರು ನೋಡಿ.
ಹುಬ್ಳಿಯಿಂದ.
ಶಿರಳಿ ಶರಳಕೊಪ್ಪ ಶರಳಕೊಪ್ಪ ಒಂದು ಎರಡು ಜನ ಇವರು ಬರ್ತಿದ್ರು, ಅಕ್ಕಿ ಇದು ಎಲ್ಲ ತರ್ತಿದ್ರು.
ಹಾಂ, ಶರಣ.
ಕಡೆಗೆ ಏನೋ ಒಳಗೆ ಒಳಗೆ ಸೆಕ್ರೆಟ್ರಿ ಇವರು ಇದು ಮಾಡಿ
ಅದೇ ಅವರವರು ಜ ಅವ್ರ ಒಳಗಿನವರೇ ಇವರನ್ನು ಸಿಕ್ಕಿಸಿ ಹಾಕಿ ಏನೋ ಒಂದು ಲಾರಿ ಅಕ್ಕಿಯನ್ನೇ.
ಚಿಕ್ಕರಿ ಚಿಕ್ಕರಿ ಅದು ಅದು ಹೇಗಾಯ್ತು ಅಂತೂ ಅಂತ ನಿಮ್ಮಷ್ಟು ಲಕ್ಷ್ಯ ಹಾಕಲಿಲ್ಲ. ಒಟ್ಟು ಇವನ ಮೈ ಮೇಲೆ ಬಂತು.
ಹಾಂ
ಅದಕ್ಕಾಗಿ ಅವರು ಶುರುವಾಗಿ ಇದನ್ನು ಬರೆದು ಲೆಕ್ಕ ಬಂತು ನೋಡಿ. ಈ ನಮ್ಮ ಮುಡಾರಿ ಗಜಾನನ ಹೆಗಡೆಗೆ ಅವರು ದುಡ್ಡು ತಕ್ಕಂಡು ಇದು ಮಾಡ್ದ.
ಹಾಂ.
ಹೌದು,
ಆದರೆ ಅದು ವ್ಯವಸ್ಥಿತವಾಗಿ ಅವರನ್ನು ಮುಳುಗಿಸ್ಲಿಕ್ಕೆ ಮಾಡಿದ್ದು.
ಹಾಂ ಮಾಡಿದ್ದೆ. ಹೌದು, ಆ ಇಡಗುಂಜಿ ಅವರ ಇಡಗುಂಜಿ ಮೇಲೆ ಭಯಂಕರ ಅವ್ನಿಗೆ ಶ್ರದ್ಧೆ ನಮ್ಮ ಭಾವಂಗೆ. ಅವ ಅಂತೂ ಯಾರಿಗೂ ಯಾಗೋ ಬುದ್ಧಿ ಕೊಟ್ಟು ಒಳಿಸ್ದ. ಹಾಂ, ಗೋವಿಂದ ಹೆಗಡೆಯಲ್ಲಿ ಯಾವ ತೆಂಗಿನ ಕಾಳು ಕೇಳಲಿಲ್ಲ.
ಹ್ಞೂ ಹ್ಞೂ.
ಹೌದು, ಅವನಿಗೆ ಭಕ್ತಿಯೂ ಹಾಗೆಯ, ತಪ್ಪು ವಿಷಯದ್ದು ಹಾಗೆ. ನೀವು ಹೇಳಿದ್ರಿ ಆಗ ವೈದಿಕದೊಳಗೆ ಹಾಗೆ ಅವನಿಗೆ ಸಾಮವೇದ ಇದನ್ನು ಅಲೇಖ ಶಂಭಟ್ರ ಹತ್ರ ಪಾಠ ಮಾಡಿದ್ದಂತೆ ಅಂದರೆ ನಮಗೆಲ್ಲ ಗೊತ್ತಿಲ್ಲ, ಅವ ಹೇಳಿದ್ದೆಯ ಸಾಮವೇದ. ಹೀಗೆ ಸಾಮವೇದದಲ್ಲಿ ಎಲ್ಲಿ ಸ್ವರ ತಪ್ಪು ಅವನು ಹೇಳ್ತಿದ್ದ. ಒಂದು ಸತಿಗೆ ಅಮ್ಮನವ್ರ ಮನೆ ಭಟ್ರಿಗೆ ಅವನಿಗೆ ಈ ಸಾಮವೇದ ಮತ್ತು ಸಂಗೀತಕ್ಕೆ ಸಂಯೋಜನೆ ಅದೇ ಅದು ಹೇಳುವ ಬಗ್ಗಾಗಿ ಹೌದು ಲಡಾಯಿ ಹೋಗಿತ್ತು.
ಇಂಟರ್ ಕನೆಕ್ಷನ್. ಹ್ಞೂ.
ಅವರು ಪುರೋಹಿತರೇ ಮತ್ತೆ.
ಓ ಹಾಂ,
ಹೌದು, ಇವ ಹೇಳೋದು ಸಾಮವೇದ ಸಂಗೀತವೇ ಇದೆಯಾ ಹೇಳಿ.
ಒಂದು ಒಂದು ಭಾಗ ಅದು,
ಹೌದು, ಈಗ ಅದಕ್ಕೆ ಉಪವೇದ ಇದೆಯಾ ಯಾವುದು ಸಂಗೀತವೇ? ಹೌದು. ಈ ಅಲ್ಲಿಗೆ ತಗೊಳ್ಳಿದ್ದೀವಲ್ಲಿ ಅವನಿಗೆ ಬೆಳ್ಳಿ ಲೆಕ್ಕ ಮಾಡಿ ಮಾಡಿ ಮಾಡ್ತಾರೆ, ಅಷ್ಟಕ್ಕೆ ಸಂಗೀತ ಮುಗೀತದೆ ಅವರದ್ದು. ಇವ್ರದ್ದು ಹಾಗಲ್ಲ.
ಅದರ ಆಚೆಗೆ ಹೋಗುದಿಲ್ಲ ಅವರು.
ಅವನಿಗೆ ಭಾಳ ಗತಿ ಇತ್ತು ಈ ಇದರೊಳಗೆ, ವೈದ್ಯಕೀಯದೊಳಗೂ ಸಾಕಷ್ಟು ಗತಿ ಇತ್ತು. ಅವನು ಯಾವುದ್ರಲ್ಲಿ ಹೋದರೂ ಸಾಮಾನ್ಯ ಆಳವಾಗಿ ಇದು ಮಾಡ್ತಾನೆ. ಹಾಂ,
ಬಟ್ ಅವರ ಹುಂಬುತನ ಅದೆಲ್ಲವನ್ನ ಒಂಥರ ಮರೆಸ್ತಾ ಇತ್ತು ಅಲ್ವಾ?
ಹುಮ್ಮುತನ ಮತ್ತು ಯಾವುದಕ್ಕೆ ಹೋದರೂ ಹಾಗೆ ಇಲ್ಲ. ಪ್ರೀತಿಯೂ ಅಷ್ಟೇ ಹೆಚ್ಚು, ದ್ವೇಷವೂ ಅಷ್ಟೇ ಹೆಚ್ಚು, ಆಟಕ್ಕೆ ಹೋದರೆ ಅದರಲ್ಲಿ ತಲ್ಲಿನ ಇದು ಅಷ್ಟೇ ಹೆಚ್ಚು. ಅಂದರೆ ಅತಿ ಸರ್ವತ್ರ ವರ್ಜ್ಯ ಅಂತ ಹೇಳ್ತಾರೆ, ಅದು ಅವನಿಗೆ ಸಂಬಂಧ ಇಲ್ಲ.
ಹಾಂ,
ಹಾಂ ಹಾಂ,
ಯಾವುದಕ್ಕೆ ಹೋದರೂ ಇನ್ವಾಲ್ವ್ ಆಗು, ಅದರ ಅಷ್ಟು ಮುಳುಗ್ಬಿಡೋದು ಅದರಲ್ಲಿ.
ಹೌದು, ಬಿಡು ಬಿಡು,
ಹ್ಞೂ.
ಆ ಜಾಸ್ತಿ ಸ್ವಭಾವ. ಹಕ್ಕು ಅಂದರೆ ನೀವು ಅವನ ಯಾವುದೇ ದುರ್ಗುಣ ಹೇಳಿದ್ರೆ ಸತ್ಯ ಅನ್ನೋದಿಲ್ಲ. ಈಗ ನಿಮಗೆ ಅವನಿಗೆ ಅದೇ ನಾನು ಬೀಗ ಅಂತ ಹಿಂಗೆ ಹೇಳ್ಬಿಟ್ರು ಎಂತ ಅಂದೆ ಬಂತು ಅವನ ಸಿಟ್ಟಲ್ಲಿ, ಮತ್ತು ಮಾತಾಡುವಂಗಿಲ್ಲ.
ನೀವು ಹೇಗೆ ಅವರೊಟ್ಟಿಗೆ ಒಡನಾಡ್ತಾ ಮಾಡಿದ್ರಿ?
ನಾನು ನಂದೆಂತ ಬಲ್ಲ, ಅವ ಬೈದದ್ದನ್ನು ಮತ್ತೊಬ್ಬರಿಗೆ ನಾನು ಹೇಳೋದಿಲ್ಲ. ಅವ ಹೊಗಳಿದ್ರೆ ಅದು ಹೇಳ್ತೇನೆ. ಈಗ ನಿಮ್ಮನ್ನು ಹೊಗಳಿದ್ರೆ ಒಂದೆರಡು ಹಿಂಗೆ ಹೇಳಿದ್ದು ಹೇಳ್ತೇನೆ, ಬೈದ್ರೆ ಹೇಳೋದಿಲ್ಲ.
ಹಾಂ.
ಯಾಕೆಂದರೆ ಈ ನನ್ನ ದೊಡ್ಡಮಾವಂಗೆ ಅವಂಗೆ ಹೊಡೆದಾಟ ಹೋಗ್ತಿತ್ತು. ಈ ಹೆಬ್ಬಾನಕನ ಜಮೀನ ರಾಮೇಶ್ವರ ಪಾಲಾಯಿತು.
ಹ್ಞೂ.
ಪಾಲಾದ ಕೂಡಲೇ ಅವರು ಸನ್ಯಾಸ ತಗೊಂಡಿದ್ದಲ್ಲಿ ಸುಮಾರು ವರ್ಷ ನಮ್ಮಲ್ಲೇ ಇದ್ದಿದ್ದರು ಅವರು. ಅದು ನಮ್ಮನೆ ಅಬ್ಬೆ ಬೆಳಗ್ಗೆ ಮುಂಚೆ ಎದ್ದು ಮಿನ್ಕೊಂಡು ಅವರಿಗೆ ಇದಕ್ಕೆ ಬೆಳಗಿನ ಉಪಹಾರ ಇದು ಮಾಡಿ ಕೊಟ್ಟೆ ಮಧ್ಯಾಹ್ನ ರಾಮೇಶ್ವರಿಗೆ ನಮ್ಮಲ್ಲೇ ಇದ್ದರು ಅವರು ಸನ್ಯಾಸಿ.
ಯಾರು, ರಾಮೇಗೌಡರಿಗೆ? ಹಾಂ ಹಾಂ.
ದಂಡಿ ಸ್ವಾಮಿ ರಾಮದೇವ ಆಶ್ರಮಜಿ ಹೇಳಿ ಹೆಸರಿಟ್ಕೊಂಡಿದ್ದರು, ಹೃಷಿಕೇಶದಲ್ಲಿ ಸನ್ಯಾಸ ತಗೊಂಡಿದ್ದರು.
ಹ್ಞೂ.
ಕಡೆಗೆ ನನ್ನ ಹತ್ರ ಎಂತ ಅಂದರು, ತಮ್ಮ ನಿನ್ನ ಹೆಸರಿಗೆ ಬರೆದು ಬಿಡ್ತೇನೆ, ಅಷ್ಟೇ ಅಂದರು. ಒಂದು ಎಕರೆ ಎರಡು ಎಕರೆ ಇದಾಗ್ತಿತ್ತು, ಒಂದು ಐದು ಬೇರೆ ದೊಡ್ಡದು, ಅದೇ ಒಂದು ಅರ್ಧ ಎಕರೆ ಮೇಲೆ ಆಗ್ಬೋದು. ಕಡೆ ನಾ ಏನು ತಂದೆ, ನಾವು ಮಾಡಿಕೊಳ್ಳಿಲ್ಲ. ಹಾಗೆ ನನಗೆ ಅಷ್ಟು ಬೇಕಷ್ಟು ಇಲ್ಲ ಇದು. ಹಾಂ, ನಾನು ಅಜ್ಜ ಮನೆಯಲ್ಲಿ ಮಾಡ್ಕೊಳ್ಳೋ ದೊಡ್ಡ ಬೇಜಾರಾಗ್ತದೆ. ಕಡೆಗೆ ನಮ್ಮ ಮನೆ ಭಾವಂಗೆ ಹೇಳಿಕೊಟ್ರು, ಭಾವಂಗೆ ಭಾವನ ಹೆಸರು ಬರೆದ್ರು. ಹಾಗೆ ಎಲ್ಲ ಬ ಬೀಡಾರ ಮಾಡಿ ಶಿಶೆಲ್ಲ ಈಗಲ್ಲಿ ಶಿಶೆಲ್ಲ ಹಾಕಿದ್ದೆ ಮೇಘನ ಹಿತ್ತಲಲ್ಲಿ, ಹಾಂ ಗೋವಿಂದ ಹಾಕಿದ್ದೆ.
ಗೋವಿಂದರು
ಉಳಿದು ಸಾವಿತ್ರಿ ಹತ್ತಲ್ಲಿ ಅಲ್ಲೇ ಅಡುಗೆ ಮಾಡ್ಕೊಂಡು ಉಳಿದಿತ್ತು ಅದು ಸುಮಾರು ದಿವಸ. ಹಾಗೆಯೇ ಹೆಬ್ಬನ ಕನೆಯಲ್ಲಿ ಬೀಡಾರ ಕಟ್ಟಿದ್ರು.
ಹೆಬ್ಬನ್ ಕಾಲಲ್ಲಿ
ಆದರೆ ಇವರಿಗೆ ನಾರಾಯಣ ಹೆಗಡೆ ಕಡೆಯವರಿಗೆ ಗೋವಿಂದ ಹೆಗಡೆಗೆ ಚಲೋ ಅದೇ, ಗಣಪತಿಗೆ ಇವರಿಗೆ ಆಗ ಸ್ವಾಮಿ ಅಟ್ಟಣಿಗೆ ಬಗ್ಗೆ ಒಂದು ನಂಬರ್ ಬಿತ್ತು.
ಹಾಂ
ಇವರು ಸ್ವಾಮಿ ಹಾಕೋಕೆ ಹೋದ್ರೆ ಗಣಪತಿರಲ್ಲಿ ಹಾಕೋಕೆ ಬರೋದಿಲ್ಲ ಅಂದರು. ಗೋವಿಂದ ಸಿಟ್ಟು ಬಂದೋಯ್ತು, ನನ್ನ ಹತ್ರ ಬಂದರು. ಹೇಳಿ ಹೇಳಿ ಮನೆ ನಿನ್ನ ಮಾವು ನೋಡೋ ಒಂದು ಇದ್ರ ಮಾಡಿ ಕೊಡೋದಿಲ್ಲ, ಹಾಗೆ ಬಿಡೋದಿಲ್ಲ ಮಂಗೆ ಸಿಕ್ಕಾಪಟ್ಟೆ ನನಗೆ ಜೋರು ಮಾಡ್ತಾರೆ ಕೇಳ್ತಾ. ನಾವು ದೇಶ ಹೋದೆ ಹೆಬ್ಬಾನ್ ಖಾನಿಗೆ. ಹೆಬ್ಬಾನ್ ಖಾನಿಗೆ ಹೋದ ಕೂಡಲೇ ನಾ ದೊಡ್ಡ ಮಾವನ ಹತ್ರ ಭಾವನ ಹತ್ರ ಮಾತಾಡುವಷ್ಟು ನಾ ದೊಡ್ಡ ಮಾತು ಬಲ್ಲಿ ಅಂದೆ. ಮಾಮ ಹಿಂಗೆ ಭಾವ ಹೇಳ್ದ. ಹೌದಾ ಅಮ್ಮ ಅಮ್ಮ ಹೇಳು, ಅಮ್ಮ ಸಿಟ್ಟ ಅಮ್ಮ ಭಾಷೆ ಬಿಡ ಆ ಬುಹುಡಿ ಮಗಳ ಹೇಳ್ದ. ಹೌದು ಹಾಂ ಅದು ನಾನು ನಂಗೆ ಕೊಡ್ತೀನಿ ಅಷ್ಟು ಬಾ, ನಾನೇ ಹೇಳಿದೆ ಇದ್ದಿದ್ದಲ್ಲಿ ಅವಂಗೆ ಅಷ್ಟು ಕೊಡ್ತೀನಿ ಕೊಡ್ತೀನಿ ಹೇಳಿದ್ನು. ಅಮ್ಮ ಸರಿ ಆಗ್ತಿಲ್ಲಪ್ಪ ನೋಡು ನಮ್ಮೊಳಗೆ ನೆಂಟರೊಳಗೆ ಅದಿಲ್ಲ ಅಂತೇಳಿ ಹೇಳಿದೆ. ಅಂದರೆ ಇಲ್ಲ ಅವ ಅವ್ನು ಕೊಡ್ತಾನೆ. ನಾ ಬಂದು ಮಾತಂದೆ, ಮಾವ ನಾ ಸಣ್ಣಮ್ಮ ಮಾತು ನಿನ್ನ ಮಾತ್ರ ಮಾತಾಡುವ ಇದಿಲ್ಲ, ಆದರೆ ಬಾವು ಕೊಡ್ತಾ ಹೇಳಿ, ಆದರೆ ನೀನು ಕೊಡಿಸು ನನ್ನ ಜವಾಬ್ದಾರಿ ಅದರ.
ಹ್ಞೂ ಜಾಗನ.
ಹೌದು, ಕೊಡೋದಿದ್ರೆ ಕೊಡುವ ನಾ ಹೇಳ್ತೀನಿ ಅಂದೆ. ಆತು ಅಂತ ಕಡೆಗೆ ಅವ ಮಾತಾಡಲಿಲ್ಲ. ಇವ ಕಡೆಗೆ ಸ ಇದರ ಹಾಕಿದೆ ಅಂತ ಸಂಘಟನೆಗೆ ಹಾಕಿದ್ರೆ ಅವ ಮಾವು ಮಾತಾಡಲಿಲ್ಲ. ಸುಮಾರು ವರ್ಷ ಕಳೀತು. ಆಗ ಇವ ಕೊಡ್ತೇನೆ ಅಂದ ಜಮೀನ ಹತ್ರ. ನಮ್ಮನೆ ಬಾವನ ಹತ್ರ ಒಂದು ಮಾತಾಡಿದ್ದೆ, ಕೊಡ್ಬೇಕಾದ್ರೆ ನೀನು ಹೇಳಬೇಕು ಬಾವ, ನಾನು ಹಿಂಗೆ ಮಾಡಿದ್ದೆ ಹೇಳಿ ಕೇಳು ನಿನ್ನ ಮಾವನ ಹತ್ರ ಕೊಡ್ತೇನೆ. ಆಗೆಷ್ಟು ಐದು ಸಾವಿರ ಕೊಡ್ತೇನೆ ಅಷ್ಟು ಜಮೀನು. ಆ ಕಾಲುವೆ ಹಾಗಿಲ್ಲ ಯಾರು ಮಾಡುವಲ್ಲ.
ಹೌದೌದು, ಆಗ ಐದು ಸಾವಿರ ಅಂದರೆ ದೊಡ್ಡ ಇದು.
ಹೌದು ಹೌದು ಇದು.
ಹೌದು,
ಆಗ ನಾನು ನಮ್ಮ ಮಧ್ಯಸ್ಥನಲ್ಲಿ ಇವರು ಅವನ ಬೈಯದ್ದೊಂದು ನಾ ಹೇಳೋದಿಲ್ಲ, ಅವರು ಇವನು ಬೈಯದ್ದು ಹೇಳೋದಿಲ್ಲ. ಹಾಗೆ ಸಾಕಷ್ಟು ಬೈತಾರೆ ಇಬ್ಬರು ಹೇಳ್ತಾರೆ. ಎಲ್ಲರೂ ಒಂದು ಹೊಗಳು ಮಾತಿದ್ದರೆ ಹೇಳ್ತೆ, ಅಂದರೆ ಪ್ರೀತಿಸಲಿಕ್ಕೆ ಕಾರಣ ಆಗಬೇಕಾಯ್ತಲ್ಲಿ.
ಗೊತ್ತಾಯ್ತು ಗೊತ್ತಾಯ್ತು,
ಹೌದು, ಈಗ ಅವ್ರ ಬಗ್ಗೆ ಪರವಾಗಿ ಹೇಳಿದ ಮಾತು ಹೇಳಿದ್ರೆ ಸಂತೋಷ ಆಗ್ತದೆ, ಅಲ್ಲಗಿದ್ದು ಹೋದರೆ ಬೆಂಕಿ ಹಚ್ಚಿದಂಗೆ ಆಗ್ತದೆ. ಹೀಗೆ ನಾ ಕುಡಿದು ಹೀಗೆ ಅಂದರೆ ಕಡೆಗೆ ಹೋಗಿ ಹೇಳಿದೆ ಮಾವನ ಹತ್ರ, ಮಾವ ಮತ್ತು ಬಾವು ಕೊಡ್ತೇ ಹೇಳ್ತಾ ಅಷ್ಟೇ, ದುಡ್ಡಿಲ್ಲ ಜಗಲ್ಲ ಗಣಪತಿರು ನನ್ನ ಹತ್ರ. ನಾನು ಒಂದು ಮಾತಾಡಿದೆ, ನೋಡು ಮಾವ ನಿನ್ನ ಹತ್ರ ದುಡ್ಡು ಅದು ಇಲ್ವೋ ನನಗೆ ಗೊತ್ತಿಲ್ಲ, ಹೆಬ್ಬಾನ ಕಣ್ಣಲ್ಲಿ ಯಾರ ಹತ್ರ ದುಡ್ಡದು ಇಲ್ಲ ಹೇಳೋದು ನಿನಗೆ ಗೊತ್ತದೆ.
ಕರೆಕ್ಟು.
ಈಗ ಅವ ನೀ ನಾ ಹೇಳಿದ್ದೆ ಒಂದು ಮಾತು, ನೀನು ಕೇಳುತ್ತೆ ಹೇಳಿ ಕೇಳಿದ್ದೆ, ಎಷ್ಟು ಹೇಳ್ತೀನೋ ಕೇಳ್ದೆ.
ಎಷ್ಟು? ಐದು ಸಾವಿರ. ಐದು ಸಾವಿರ ಎಲ್ಲ ಆಗುತ್ತಿಲ್ಲ, ಮಾತಾಡ್ಕೊಳ್ಳಿ ನಿಮ್ಗೆ ಕಡೆ ನಾಲ್ಕೂವರೆ ಸಾವಿರಕ್ಕೆ ಆಯಿತು ಅದು. ಆಯಿತಾ, ಇದಾಯಿತು. ಹೀಗಾಗಿ ಅದೇ ಅಷ್ಟು ಮಧ್ಯದಲ್ಲಿ ನಾನು ಎಷ್ಟು ಒದ್ದಾಡಬೇಕು. ನಮ್ಮ ತಿಮ್ಮೇಟ್ರ ಮನೆ ಗಂಗಕ್ಕರು ಒಂದು ಇತ್ತು, ನಮ್ಮನೆ ಹಿಂದೆ ಬದಿ ಮನೆಯಾಗಿತ್ತು. ಈಗಲೂ ಹೊನ್ನಾವರದಲ್ಲಿ ಅವ್ರ ಮನೆಯವರು ಒಂದು ಅಂಗಡಿಯಲ್ಲಿ ಅವರು ಮಾತಾಡೋ ವಿಷ್ಣು, ಮಾತಾಡೋದು ವಿಷ್ಣು, ನಮ್ಮದು ವಿಷ್ಣು ಮೂರ್ತಿ ದೇವ್ರನ್ನ ಪೂಜೆ ಮಾಡ್ತಾರೆ.
ಹ್ಞೂ.
ಮಾತಾಡೋದು ವಿಷ್ಣು ಮಾ ಹೋಗಿ ಬಂದು ನಾ ಈಗ ಮಾತಾಡೋ ವಿಷ್ಣು ಮಾತಾಡ್ತಾರೆ ನಮ್ಮ ಮನೆಗೆ ಬರ್ತಿತ್ತು. ಹೌದು, ಅದು ನಾ ಸಣ್ಣ ಇದ್ದಾಗ ಅವರಲ್ಲಿ ಇದ್ದಿತ್ತು. ಈಗ ನಾನು ಸುಟ್ಟು ಹೋಗಿತ್ತಲ್ಲಿ.
ಹೌದು.
ಆಗ ಅವರು ಅವ್ರ ಗಂಡ ಹೀಗ ಹನುಮಂತನ ತಾಳಿ ತೆಗೆದು ಮಾಡಿ ಅವ್ರ ಕೈ ಇದಾಗಿ ಹೋಗಿತ್ತು ಕೂಸು ಹೊಡ್ತಕ್ಕೆ. ನಾನು ಐದು ವರ್ಷದಲ್ಲಿ ಇರ್ಬೋದು. ಈ ಬೆಂಕಿ ಚಟಕನಿ ತಾಗ್ತಲ್ಲಿ ಹೀಗೆ ಬಂದೋಯ್ತು.
ಹಾಂ,
ಹೀಗಾಗಿ ಇಲ್ಲಿಂದ ಇಲ್ಲಿವರೆಗೂ ಸುಟ್ಟೋಯ್ತು.
ಅದೇ ಗೊತ್ತಾಯಿತು.
ಹೌದು, ಅದು ಆ ಹನುಮಂತನ ತಾಳಿಯ ತೆಗೆದು ಅವರು ಬಿಚ್ಚು ಇದು ಮಾಡಿದ್ರು. ಅದೇ ಇಲ್ಲ ಕಲೀಜು. ಈಗ ಈ ಬೆಳಕಲ್ಲಿ ಮತ್ತೆ ದೊಡ್ಡ ಕಾಣುತ್ತೆ. ಒಂದು ನಾಣ್ಯದಷ್ಟು ಇತ್ತು ಇಲ್ಲಿವರೆಗೆ.
ಹಾಂ,
ಈಗ ಮತ್ತೆ ಇಳೀತು ಹಬ್ಬ ರಕ್ತ ಕಡಿಮೆ ಆಗಿದ್ದಕ್ಕೂ ಅಂತ.
ಅದೇ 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 ಅದೇ.
ಹೌದು, ಇದು ಅದು ಹೇಳ್ತಿತ್ತು, ನೀ ಮಾರಾಯ ಆ ಗೋವಿಂದ ಹೆಗಡೆ ಹತ್ರ ಹೇಗೆ ನೀ ಸಂಭಾಳಿಸ್ಕೊಂಡು ಹೋಗ್ತೀಯ ನೋಡಿ. ನನಗೆ ಈಗಲೂ ಒಬ್ಬರಲ್ಲಿ ನೀ ಹೇಗೆ ಸಂಭಾಳಿಸ್ಕೊಂಡು ಹೋಗ್ತೀಯ ಆ ವಿಶ್ವಾಮಿತ್ರನ ಹತ್ರ. ಹಾಗೆ ಹೇಳಿ ನಾವು ಮಾತಾಡ್ತಾರೆ. ನಮ್ಮ ಮನೆಗೆ ಅವನು ಬರಗದ್ದೆ ಹೋಗಿದ್ದಲ್ಲೇ ಒಂದು ವರ್ಷ ಎಲ್ಲ ಬರಲಿಲ್ಲ.
ಹಾಂ. ಓಹೋ.
ನನಗೆ ಅವನಿಗೆ ಒಂದು ಮಾತುಕತೆಯಾಗಿ ನಮ್ಮನೆ ಹಿರಿಯಪ್ಪನ ಮನೆಗೆ ಹೋಗ್ತಾನೆ ಹೀಗೆ ಈಚೆ ಬದಿ ಮೇಲೆ.
ಹಾಂ
ನಮ್ಮನೆ ಹಬ್ಬೆ ಕರಬಾದ ಮನೆಯಲ್ಲಿ ಇರ್ತಿತ್ತು ಅದು.
ಹಾಂ
ನಮ್ಮನ್ನ ಅಪ್ಪನ ಹೆಸರು ಗೋವಿಂದನಲ್ಲಿ, ಆಗ ಹೆಸರು ಹೇಳುವುದಿಲ್ಲ ಬರೀ ಕರ್ಮ ಮನೆ ಬಾರೋ ಅಂದರೆ ಮಾತಾಡಗದ್ದೆ ನಮ್ಮ ಹಿರಿಯಪ್ಪನ ಮನೆಗೆ ಹೋಗ್ತಾನೆ, ಅಲ್ಲಿ ಕುಂತ್ಕೊತ ಹಾಗೆ ಹೋಗ್ತಾ ನಮ್ಮನೆಗೆ ಬರಲಿಲ್ಲ ಅದಕ್ಕೆ.
ಹಾಂ ಹಾಂ ಹಾಂ.
ಹಾಗೆ ಕಡೆಗೆ ಅವ್ನು ಬಂದದ್ದು ನಮ್ಮದು ಈ ನಂಬರ್ ಶುರು ಆದಮೇಲೆ ನೀರು ಕೊಡೋ ಇದು ಆಯಿತಾ ಬರಲಿಲ್ಲಾಗಿತ್ತು. ಹೀಗೆಲ್ಲ ಆದರೂ ನಾ ಹಬ್ಬ ಕೊಡೋದಲ್ಲಿ ಬಿಡಲಿಲ್ಲ. ಹಾಂ ಹಾಂ ನಾ ಹಬ್ಬ ಕರ್ಕೋದ್ರೆ ನನ್ನ ಹತ್ರ ಮಾತಾಡಲಿಲ್ಲ.
ಹ್ಞೂ.
ಮಾತಾಡೋಕೆ ನಾನು ಕಮ್ಮಿ ಇಲ್ವಾ?
ಹೌದು
ಹೌದು, ನಾ ಕೂತ್ಕೊಂಡೆ ಸಾವಿತ್ರಿ ಹತ್ರ ಇದು ಮಾಡ್ತಾರೆ. ಮತ್ತು ಅದು ವಿಷ್ಣು ಭತ್ತ ಅಂದರೆ ಸಾಯಿ ಕಾಯಿ ಸುಕ್ಕೊಂಡು ನಂಗೆ ಕಾಯಿ ಸುಕ್ಕೊಂಡ್ರೆ ಪ್ರೀತಿ. ಹಾಂ, ಹೊತ್ತಾದ್ದು ಹೇಳ್ತಿತ್ತು ವಿಷ್ಣು ಅರೆ ಅಂಗಡಿಲಿ ಒಂದು ಕಾಲು ಇಡ್ತಾ ಇಲ್ಲೊಂದು ಕಾಲು ಇಡ್ತಾ ಬರ್ತಾರೆ. ನಾವು ಬೋರ್ಡ್ ಹೊಡೆದಾಗ ಹೋಗ್ತಿದ್ದೆ. ನಂಗೆ ದೇವ್ರ ಪೂಜೆ ಎಲ್ಲ ಮಾಡಿಕ್ಕೆ ಹೋಗ್ಬೇಕಾದ್ರೆ ತಡ ಹೋಗ್ತಿತ್ತು.
ಹೌದು.
ಅದು ಹಾಗೆ ಒಂದು ಇದಿತ್ತು. ಇವನು ಮಾತಾಡಿದ್ರು ಬೋರ್ ಬ ಹಾಂ ಮಾಡಿ ಬರೋ ಹೊಳ್ಳ, ಹಾಂ ಅಲ್ಲಿಂದ ನೀವು ಕಂಡ್ರೆ ಸಾಕು ಆ ನವನಿ ಕೂಡ ಅಲ್ಲೇ ಗೆದ್ದು ಹೋಗಿ ಮಾಡ್ಕೊಬಿಟ್ಬಿಟ್ಟ.
ಹ್ಞೂ.
ಎಂತ ಹೇಳ್ತೀವಿ ಅವನದು ವಿಚಿತ್ರ, ಅವನ ಅಳಕ್ಕೆ ಯಾರತ್ತೂ ಸಾಧ್ಯ ಇಲ್ಲ.
ಹ್ಞೂ ಹಾಗೆ ಯಾವ ವಿದ್ಯೆ ನೀವು ಇದು ಮಾಡಿದ್ರು ಅವ ಆಳವಾಗಿ ಅಧ್ಯಯನ ಮಾಡ್ತಿದ್ದ. ಆ ಗುಣ ಉಂಟು.
ಕೃಷಿ ಬಹಳ ಅದ್ಭುತ ಕೃಷಿ.
ಹಾಂ, ಕೃಷಿ ಅವ ಹಾಲು ತೋಟದಲ್ಲಿ ಮಾಡಬೇಕಾದ್ರೆ ಭಾಳ ಕೃಷಿ ಮಾಡ ಕೃಷಿ ಅವ ಸಾಕಷ್ಟು ಎಲ್ಲಿ ಮುಂದುವರೆದ ಕೃಷಿಕರಿದ್ದರು ಅಲ್ಲಿ ಹೋಗೇ ವಿಚಾರ ಮಾಡಿದ. ಬಹುತೇಕ ಅವನು ಬೈಲುಂಬಿಗೆಲ್ಲ ಹೋಗಿ ಬಂದಿದ್ದ.
ಹಾಂ ಹ್ಞೂ
ಹಾಂ, ಅಷ್ಟು ಇದು ಮಾಡಿದ್ದ. ಆ ಹಾಲು ತೋಟ ಮಾಡಬೇಕಾದ್ರೆ ಅಹೋರಾತ್ರಿ ಪ್ರಯತ್ನ ಮಾಡ. ಮತ್ತು ಅವನು ತೋಟ ಒಂದು ಹಾಳ್ತಿರಲಿಲ್ಲ.
ಹಾಂ
ಅವನು ಎಲ್ಲಿ ತಿರುಗಲಿ, ಸೊಸೈಟಿಲಿ ಇರಲಿ, ನಾಟಕದಲ್ಲಿ ಇರಲಿ, ಆಟದಲ್ಲಿ ಇರಲಿ, ಬೇಕಾದ್ರೆ ಮಂಡಲಲ್ಲಿ ಇರಲಿ, ತೋಟ ಹಾಳ್ತಿರಲಿಲ್ಲ. ಹಾಂ, ಅದಿಲ್ಲ ಅವನ ತೋಟ ಇದು ಇತ್ತು. ಕೃಷಿಗೆ ಎತ್ತು ಕೈ ಒಂದು. ಮತ್ತು ಸಣ್ಣ ಸಣ್ಣದಲ್ಲ, ಆ ಹೊಳಗಿದ್ದೆ ದಟ್ಟಣೆ ಕಡೆಯವರು ಬರ್ತಿದ್ದರು, ನಾಲ್ಕು ಐದು ಜನ. ಮಳೆಗಾಲದಲ್ಲೊಂದು ಎರಡು ಮೂರು ತಿಂಗಳು ಇರ್ತಿದ್ರು.
ಹ್ಞೂ ತೋಟದ ಕೆಲಸಕ್ಕೆ.
ಹಾಂ ಹಾಂ, ತೋಟದ ಕೆಲಸ ಇದು ಸಪ್ಮಣ್ಣು ಮಾಡೋದು, ಅವರಿಗೆ ತೆಂಗು ರಾಶಿ ಅಲ್ಲಿ ಅದು ಎಲ್ಲ ಹೊಳಗಿದ್ದಿಂದ ಬರ್ತಿದ್ರು.
ಹ್ಞೂ
ಹಾಂ, ಇಲ್ಲೇ ಇಲ್ಲೇ ಬೀಳ್ತಿದ್ರು ಅದು ರಾತ್ರಿ ಹೊಟ್ಟೆ ಹಾಕೊಂಡು.
ಮನೆಯಲ್ಲಿ ಸಂಸಾರದ ದೃಷ್ಟಿಯಿಂದ ಹೇಗೆ?
ಸಂಸಾರ ದೃಷ್ಟಿಯಿಂದ ಒಡ್ಡಿ ಇರಲಿಲ್ಲ. ಅಂದರೆ ಅವರಿಗೆ ಬೇಕಾದಷ್ಟು ಇದಿಲ್ಲ, ಸಾಲ ಸಂಬಂಧ ಮಾಡ್ಕತ್ತನೇ ಇಲ್ಲಾದರೂ ಅವ ಆತಿಥ್ಯ ಕೀರ್ತಿ ಕಡಿಮೆ ಮಾಡ್ಕೊಳ್ಳಿಲ್ಲ. ಮನೇಲಿ ಉಪವಾಸ ಬೀಳುವ ಪರಿಸ್ಥಿತಿ ತರಲಿಲ್ಲ.
ಹಾಂ ಹಾಂ ಮಕ್ಕಳಿಗೆ ಸ್ವಲ್ಪ ಪೀಸು ಗೀಸು ಕಟ್ಟಲಿಕ್ಕೆಲ್ಲ.
ಹಾಂ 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 ಅದೆಲ್ಲ ಸಾಮಾನ್ಯ ಇರ್ಬೋದು. ಆದರೆ ಅವನು ಸಿಟ್ಟರ ಮಕ್ಕಳ ಮೇಲೆ ಹೋದಲ್ಲ ಹೇಳಿದ್ರೆ ಸಿಟ್ಟು.
ಈ ಮಕ್ಕಳೊಟ್ಟಿಗೆ ಅವ್ರದ್ದು ನೀವು ಅವರನ್ನು ನಾನು ಮಾತಾಡಿಸಿದ್ದೇನೆ, ಆದರೆ ನೀವು ಒಬ್ಬ ಮಾವನಾಗಿ ಭಾವನಾಗಿ ಹೇಗೆ ಅದನ್ನು ನೋಡಿದ್ರಿ?
ಅವಂಗೆ ಅಡ್ಡಿಲ್ಲ ಅದು ಬಾವನ ಹಿಡಿದು ತೋಟದ ಮೇಲೆ ಕೂರಿಸ್ಕೊಂಡ.
ಹ್ಞೂ
ಸರಿತಾ? ಅಲ್ಲೇ ಗೆದ್ದೆ ಹೋದರೆ ಅವ್ರು ದೂರಕ್ಕೆ ಬರೋ ನೆರಳು ಕಂಡ್ರೆ ಸಿಟ್ಟು ಬರ್ತದೆ. ಉದಾಹರಣೆಗೆ ನಮ್ಮ ಗೋಪು ಮಗನ ಚೌಳ ಆಯಿತು, ಎಲ್ಲಿ ಇರುಗುಂಜಿ ಬಸವ ಭಟ್ರ ಮನೆ ಮಾಡಿದ್ರು.
ಹ್ಞೂ
ಕರ್ದಕ್ಕೆ ಹೋಗೋಣ ಅವ ಇವಂಗ ಗೋಪು ಅಂದರೆ ಆಗ
ಹೋಗಲಿಲ್ಲ.
ಒಬ್ಬರು ಹೋಗಲಿಲ್ಲ ಚೌಳಕ್ಕೆ ಹೋಗಲಿಲ್ಲ. ನೀವು ಕೇಳಬೇಕಾದ್ರೆ ಗೋಪು ಯಾರು ಹೋಗಲಿಲ್ಲ. ಆದರೆ ಹೋದವ ನಾವೊಬ್ಬವ, ನೀವು ಇದ್ರಲ್ಲ ಹಾಂ ಇಲ್ಲ ಹಾಂ ಇದು ಹಾಂ ನಾ ಹೋಗಿದ್ದೆ. ನಾ ಹೋಗಿ ಬಂದ ಕೂಡಲೇ ನನ್ನ ನೀವಂದ್ರೆ ಸಂಭಾವಿತ ಆಗೋದಿಲ್ಲ ಗ ಇಲ್ಲಿಂದ ಇವ್ರು ಮನೆಯಿಂದ ಇಲ್ಲವೇ ಇಲ್ಲ, ಎಲ್ಲ ಗಜಮಾನ ಅವರು ಸಂಬಂಧಿಕರೇ. ಅಂದರೆ ಅಷ್ಟು ಸಿಟ್ಟು ಹಾಗೆ ಅಕ್ಕರು ಬೇಕಾದ್ರೆ ಮಾಡಿದ್ರು. ಅವ್ರು ಶಿವನಾಪುರ ಬಂದರೆ ಇಲ್ಲಿ ಬಂದರೆ ಬೀಗರು ಬಂದರೆ ಅತಿ ಇದು ಅಡ್ಡಿಲ್ಲ. ಇದು ಯಾವಾಗ ಹೆಂಗೆ ಹೇಳಿ ನಿರ್ಣಯ ಮಾಡೋದು ಕಷ್ಟ.
ಅವ್ರ ಗೋಪ ಅವರ ಮಾತು ಮೀರಿ ಧಾರವಾಡಕ್ಕೆ ಹೋದ ಅಂತೇನೋ.
ಹಾಂ, ಅದೇ ಅದು ಯಾವುದೇ ನಂಗೆ ದುಡ್ಡು ಗೊತ್ತಿಲ್ಲ, ಯಾವ ಮೂಲ ಗೊತ್ತಿಲ್ಲ ಅದು.
ಹ್ಞೂ ಹಾಂ
ಅಂತೂ ಅಷ್ಟು ವಿರೋಧಿ ಇತ್ತು ಒಂದು ಸತಿಗೆ ಅವನ ಚೌಳದ ಕಾಲದಲ್ಲಿ ಅದು ವಿಪರೀತಕ್ಕೆ ಹೋಗಿತ್ತು. ಹೌದು, ಅಂದರೆ ನನಗದೇ ಕೆಲವು ಮರೆತು ಹೋಯ್ತಿಲ್ಲ.
ಬಟ್ ಎಲ್ಲರೊಟ್ಟಿಗೂ ಅದು ಆಗಿದೆ ಅಲ್ವಾ? ಈಗ ಪರಮೇಶ್ವರ ಹೆಗ್ಡೆರೊಟ್ಟಿಗೂ ಆಗಿದೆ.
ಪರಮೇಶ್ವರರು ಹೌದು, ಹೆಣ್ಮಕ್ಳದ್ದೆಲ್ಲ ಅಷ್ಟೇ ಇದಾಗಲಿ. ಮತ್ತು ಮೊದಲಿಗೆ ಇದೆ ಅಂತ ಗೊತ್ತಿಲ್ಲ, ನಮ್ಮನೆ ಪಾರ್ವತಿ ನಾಗವೇಣಿ ಯಾವ ದೊಡ್ಡಾಗಿ ಬಂದರೋ ಆಮೇಲೆ ನಮ್ಮನೆ ಅಕ್ಕನ ಬೇರೆ ಆರಾಮು.
ಆರಾಮ ಅಲ್ವಾ?
ಹೌದು, ಅದಕ್ಕೆ ಕೇಳಿದ್ರು ಅವರು ಅಕ್ಕ ಆಯಿ ಪಕ್ಕ ನಿಲ್ತಿದ್ರು.
ಹಾಂ,
ಇವು ಎಂತ ಇದು ಮಾಡಿದ್ರು ಅವರು ಪ್ರತಿರೋಧ ಮಾಡ್ತಿದ್ರು. ಹೀಗಾಗಿ ಇವಾಗ ಬಲ ಕಡಿಮೆ ಆಯಿತು. ಅಲ್ಲಿಗದ್ದೆ ಹೋದರೆ ತಡ್ಕೊಳ್ಳೋಕ್ಕಾಗೋದಿಲ್ಲಾಗಿತ್ತು ಅವರಿಗೆ. ಅಂದರೆ ಅಂದರೆ ಅಪ್ಪ ಅಂದ್ರೂ ಅಷ್ಟೇ ಪ್ರೀತಿ ಅದಿದೆ ಪ್ರತಿಯೊಂದಕ್ಕೂ. ಇದು ಹೋಗೋದು ಬೇಡ ಅಂದರೆ ಬೇಡ. ಹಾಂ, ಹಾಗೆ ಈಗ ಕಲ್ವಾಗ ಈ ನಾವಂದರೆ ನಾವೇ ಅಜ್ಜ ಮನೆ ಮಾವ ಅಷ್ಟೇ ಅದೇ ಪ್ರೀತಿ ಇಲ್ಲ ಒಂದು ನಾವೇ ಮನೆ ಮಕ್ಕಳಿಗೆ ನಾನು ನೋಡಿದ್ದು, ನಾನು ಮತ್ತು ಬೇರೆ ನೋಡಲಿಲ್ಲ ನಾನು. ಆದರೆ ನಾನು ಹೇಳುವಂಥ ಇದು ಪರಿಸ್ಥಿತಿಲಿ ಇಲ್ವಲ್ಲಿ. ನಮ್ಮದು ಆರ್ಥಿಕವಾಗಿ ಸದೃಢರಲ್ಲ ನಾವು, ಇದ್ದದ್ರಲ್ಲಿ ಹೌದು, ಇದ್ದದ್ರಲ್ಲಿ ಹೇಗೋ ನಡೆಸೋದು.
ಹೌದು ಹೌದು, ಅಷ್ಟೇ.
ಹೌದು, ಹೀಗಾಗಿ ಏನು ಏನೋ ಮಾಡೋಕ್ಕಾಗಲಿಲ್ಲ. ಆದರೂ ಈ ನಮ್ಮನೆ ಭಾವನೆ ಈ ತೊಂದರೆ ತೊಡಕಿಲ್ಲಿ ಆಗ ಒಂದು ವ್ಯವಸ್ಥೆ ಇದ್ದಿತ್ತು.
ಹ್ಞೂ
ನಿಮಗೆ ಕೇಳಿದ್ರು ಇಲ್ವೋ, ಈ ನಾವು ನಗದಿ ಕೇಳಿದ್ರೆ ಕೊಡುವುದಿಲ್ಲ ವ್ಯಾಪಾರಸ್ಥರು. ಮುಂದೆ ಅಡಿಕೆ ಕೊಯ್ದು ಕೊಡ್ತೇವೆ ಕೊಡ್ತೇವೆ ಅಂದರೆ ಕೊಡ್ತಾರೆ.
ಹಾಂ ಹ್ಞೂ
ಈಗ ನಾನು ಅಡಿಕೆ ಕೊಯ್ದು ಕೂಡ ನಿಂಗೆ ಇಂಥ ರೇಟ್ ಇಲ್ಲ ಅಥವಾ ಐದು ರೂಪಾಯಿ ಕಡಿಮೆ ಕೊಡ್ತೇನೆ ಅಂದರೆ ಅವರು ಬೇಕಾದಷ್ಟು ದುಡ್ಡು ಕೊಡ್ತಾರೆ, ಅದಕ್ಕೆ ನಂಬಿಕೆ ಇದೆ.
ಹೌದು ಹ್ಞೂ
ಹಾಗೆ ಕೇಳಿದ್ರು ಕೊಡೋದಿಲ್ಲ. ಆ ಕಾಲ ಹಾಗಿದ್ದಿತ್ತು. ಆ ವಿಧದಲ್ಲಿ ನಾನು ಭಾವಂಗೆ ಎಷ್ಟೋ ಸತಿ ತೆಗೆದುಕೊಟ್ಟಿದ್ದೆ.
ಹಾಂ
ಅಂದರೆ ನಮ್ಮ ಬೆಚ್ಚ ಭಗವತ, ಅಬ್ಬಿ ಗೋವಿಂದ ಹೆಗಡೆ, ಸೀತಾರಾಮ ಹೆಗಡೆ ಇವರ ಹತ್ರ ಎಲ್ಲ ಜವಾಬ್ದಾರಿ ನಾನು ಮಧ್ಯ.
ಹಾಂ
ಅವರಿಗೆ ಅವ್ರಿಗೆ ಕನೆಕ್ಷನ್ ಇಲ್ಲ, ಅವ್ರಿಗೆ ಹೋಗುವಂದ್ರೆ ಕನೆಕ್ಷನ್ ಇಲ್ಲ. ಇಂಥ ವ್ಯವಹಾರ ನಾನು ಸುಮಾರು ಮಾಡಿದ್ದೆ. ಹಾಂ, ಯಾರು ನಿಮ್ಮ ಕೊಡಾರಿ ಹುಡುಗರು ಬದಲಿಗೆ ನಮ್ಮನೆ ದು
ಬಟ್ ವ್ಯವಹಾರದಲ್ಲಿ ಮುಟ್ಕೊಳ್ತಿದ್ರಲ್ವ ಅವರು ಕೊನೆಗೆ?
ಹೇ ಹೊಣ ಮುಟ್ರು ಮುಟ್ಕೊಳ್ಳಿ ಅದರಲ್ಲಿ ಮಾಡಲಿಲ್ಲ, ಅದರ ಹಾಕಲಿಲ್ಲ ಯಾರು.
ಹಾಂ ಹ್ಞೂ
ಹಾಂ ಹಾಂ, ಅದಿಲ್ಲ ಅಂದರೆ ಕೊನೆ ಕೊಯ್ದು ಇದು ಮಾಡಿದ್ರೆ ಇದು ಉಂಟು ಮಾಡ್ತಿದ್ದ.
ಅಂದರೆ ಬರೋರು ಜಾಸ್ತಿ, ಮಕ್ಕಳು ಜಾಸ್ತಿ, ದೊಡ್ಡ ಸಂಸಾರ.
ಹೌದು, ಖರ್ಚು ಹೌದು, ಖರ್ಚು ಅಷ್ಟೇ ಇತ್ತಲ್ಲ. ಮತ್ತು ಅವು ಯಾವುದ್ರಲ್ಲೂ ಸಣ್ಣ ಕೈಯಲ್ಲ ಅವನು.
ಯಾರಾದ್ರು ಮನೆಗೆ ಬಂದರೆ ಒಳಗೆ ಇದೆಯಲ್ವೋ ನೋಡದೆ ತೆಗೆದುಕೊಡುವ ಪದ ಇದು.
ಹಾಂ ಹೌದು, ಅದು ಹೌದು. ಆದರೆ ಏನು ದೇವರು ಮರ್ಯಾದೆಯಿಂದ ನಡೆಸವನೆ ಅವನ ಸಂಸಾರ, ಅವನ ಮನಸ್ಥಿತಿ ಇದು ಎಂಥ ಒಂದೊಂದು ಸತಿ ನಮ್ಮ ಇವರು ಮದುವೆನಪ್ಪ ಬಂದರೆ ಆಗ ಬಸ್ ಇಲ್ಲಲ್ರ ನಿಮ್ಮ ತೊಳಸಾನಿ ಇವರೆಲ್ಲವ ನಾವು ಮಾಡಿ ನಾಲ್ಕು ಆರು ಜನ ಆಗ್ತಿತ್ತು ಬರ್ತಿತ್ತು.
ಹ್ಞೂ ಗೌ ಮಾರಾಟಗಳು.
ಹಾಗೆ ಒಬ್ಬರನ್ನೂ ವಾಪಸ್ ಕಳಿಸಿಲ್ಲ. ಹಾಂ, ಎಲ್ಲರೂ ಊಟ ಹಾಕಿ ಕಳಿಸೋದು ಇಲ್ಲ. ಅಂದರೆ ಸಾಮಾನ್ಯ ಆಗೋದಿಲ್ಲ. ಈಗ ಅದು ಎಷ್ಟು ಸಹ ಇದು ಬೇಕಾಗ್ತದೆ, ಒಂದು ಸಾರು ನೀರು ಮಾಡದಿದ್ದರೆ ಅನ್ನೊಂದು ಬೇಕಾಯ್ತಲ್ಲಿ.
ಹೌದು.
ಹೌದು. ಹೀಗಾಗಿ ಅಮ್ಮನ ರಸಲ್ಲೆಲ್ಲ ಭಾಳ ಇದು ಏನೋ ದೇವ್ರು ನಡೆಸ್ತಾನೆ. ಒಂದೆರಡು ಮನೆಗೆ ಹೋದಲ್ಲಿ ಎಂತ ಊಟ ಇಲ್ಲ ಬಂದ ಒಬ್ಬರು ಹೇಳುವ ಪರಿಸ್ಥಿತಿ ಇಲ್ಲ. ಇನ್ನು ಅಕ್ಕಿ ಅಂತ ಇಲ್ಲ. ಅವನು ಸಾಲ ಎಷ್ಟು ಮಾಡಿರುವ ಬಿಟ್ಟಿರುವ ಅದು ಅವನಿಗೆ ಗೊತ್ತು. <laughs> ಹೀಗೆ ಮಾಡೋಣ. ಅದೇನಲ್ಲಿ ಅವನೊಂದು ವಿಶೇಷ ಶಕ್ತಿ ಇದ್ದಿತ್ತು ಅದು. ಹ್ಞೂ ಎಲ್ಲಿ ಯಾರ ಮುಂದಾರು ನಿಂತು ಖಂಡಿಸುವ ಸಭೆಯಲ್ಲಿ ಅನ್ಯಾಯ ಆದರೆ ಮಾಡುವ ಶಕ್ತಿ ಇತ್ತು. ಹಾಂ, ಒಂದು ಘಟನೆ ಹೇಳ್ತೇನೆ. ಇವ್ರ ಮೇಲೆ ಗುಂಡಿಬೈಲು ದತ್ತ ಭಟ್ರ ಮೇಲೆ ಪ್ರಸಂಗ ಆಗ್ತದೆ ಅನಂತ ನಿಮಿಷದ ದಿವಸ.
ಹ್ಞೂ
ನಾವೆಲ್ಲ ಹೋಗ್ತಿದ್ರು, ನಮ್ಮನೆ ಬಾವನು ಹೋಗೋಣ ಭಾಗವತ ಜಿ ಆರ್ ಪಾಂಡೇಶ್ವರರು ಅವರು ಅಧ್ಯಕ್ಷರು.
ಹ್ಞೂ
ಸಂಧಾನ ಸಂಧಾನ ಆಯಿತು. ನಮ್ಮ ನಾಣ ಭಟ್ರಿಗೆ ಸಂಬಂಧಿಕರ ಮನೆ, ತಾಯಿಂದ ಅರ್ಥ ಹೇಳೋದಿಲ್ಲ ಹೇಳಿ ಹೈಗುಂಡು ಡಾಕ್ಟ್ರು ಹೋಗಿದ್ದರು.
ಹ್ಞೂ
ಹೈಗುಂಡು ಡಾಕ್ಟ್ರಿದ್ದು ಕೌರವ, ಗಪ್ಪು ಭಟ್ರಿಗೆ ಕೃಷ್ಣ ಅಂದರು, ನಂದು ವಿದುರ ಅಂದರು. ನಾನೇ ಕೊಟ್ಟಿದ್ದು ಮಾಡ್ಬೋದು ಅಲ್ಲಿ. ಹೌದು. ಆಗ ಗಪ್ಪು ಭಟ್ರಿಗೆ ಕೃಷ್ಣ ಅದನ್ನು ಊಟ ಊಟವಾಗಲಿಲ್ಲ. ಹೈಗುಂಡು ಡಾಕ್ಟ್ರ್ ಇದಾಯಿತು. ಈ ನಾಣ ಭಟ್ರೆ ಅಂತ ಅಂದರು ಮದರಿಕೆ ತಾಮ ತನ್ನ ತಾ ಅರ್ಥ ಹೇಳುವುದಿಲ್ಲ ಅಂದರು. ಕಡೆಗೆ ಇವರಿಗೆ ಚಟಿ ಬಂದೋಯ್ತು. ಬಂದು ಗಪ್ಪು ಭಟ್ರು ಏಳ್ಸ್ಕೊಂಡು ಇವರು ಕುಂತ್ಬಿಟ್ರು ಬಂದು ನಾಣ ಭಟ್ರು ಹೀಗೆಲ್ಲ ಹಿಂಗೆ ಮಾಡ್ಕೊಂಡು ಕುಂತ್ಕೊಂಡು ವಿದುರ ಅಂದರು.
ನಾಣಭಟ್ರು.
ನಾ ಮಾತ್ರ ಪೀಠಿಕೆ ಹೇಳಿ ಮುಗಿಸಿದ್ದೆ, ಒಂದು ಹದಿನೈದು ಮಿನಿಟ್ ಪೀಠಿಕೆ ಹೇಳಿದ್ದೆ.
ಹ್ಞೂ ಹ್ಞೂ
ನಾ ಅವಾಗ ಹಿಂದೆ ಸರಿದೆ, ವಿದುರ ಅಂದರು. ಎದ್ಬಿಟ್ಟೆ ನಾನು ಆಯ್ತಾ.
ಹ್ಞೂ
ಕಡೆ ನಮ್ಮನೆ ಬಾವು ಭಾಗವತಿಕೆ ಮಾಡಿದ್ದ ಬಂದ ಅವನೊಂದು ಗಳಿಗೆವರೆ ಭಾಗವತ ಮಾಡಿ ಅವನೇ ಬಿಟ್ಬಿಟ್ಟ. ಕಡೆಗಲ್ಲಿ ಆಚೆ ಅಪ್ಪಿಗೆ ಮೇಲೆ ಭಟ್ರ ಮನೆಗೆ ಹೋಗಿ ನಾವು ಮನೆಗಿದ್ದು. ಬೆಳಗ್ಗೆ ಮುಂಚೆ ಬಂದ ಮೇಲೆ ಪಾಂಡವೇಶ್ವರ ಹತ್ರ ಅಂದರು, ನೀವು ಅಧ್ಯಕ್ಷರು, ನಿಮ್ಗೆ ಕೇಳ್ಕೊಂಡು ನಾವೇನು ಮಾಡೋಣ
ಹೌದು, ಏಕಾಏಕಿ ಬಂದು ಕೂತರು.
ಏ ಹೀಗೆ ಹೇಳಿ. ಗಪ್ಪು ಭಟ್ರಾಗಿ ಅಂತ ಅಂದರು, ತನ್ನ ಜೀವನದಲ್ಲಿ ಇದು ತನ್ನ ಸತ್ಯ ಜೀವನ ಸಾಲ ಗ್ರಹಿಸ್ತಾ ಹೇಳ್ಬಿಟ್ರು, ತಾ ಬರೋದಿಲ್ಲ.
ಹೌದು.
ಹಾಗೆ ನಮ್ಮೆಲ್ಲಕ್ಕಿಂತ ಮೊದಲಿಗೆ ಅವ್ರ ಮನೆಗೆ ಹೋದವರು ಅವರೇ.
<laughs>
ಹ್ಞೂ ಕಡೆಗೆ ಒಂದು ಮೂರು ನಾಲ್ಕು ವರ್ಷ ಆಯ್ತು ನಾ ಹೋಗಲಿಲ್ಲ. ಕಡೆಗೆ ಬಂದರು ನಾನು ಭಟ್ರು ದತ್ತ ಭಟ್ರು ನಮ್ಮ ಮನೆಗೆ ಬಂದರು. ಎಂತ ಐತೆ ಬರೋದಿಲ್ಲ, ಎಂತ ಮಾಡೋದಿಲ್ಲ ಕೇಳಿದೆ, ಎಂತ ಹೇಳಿದ್ರು. ಈ ಘಟನೆ ಅಂದೆ, ನಿಮ್ಮನೆ ಬಂದ ನಾಯಿ ಅರ್ಥ ಹೇಳಿದರೆ ಪೂರ್ಣ ಮುಗಿಸ್ತಾ ಹೇಳೋ ಧೈರ್ಯ ಇಲ್ಲ, ಯಾರೋ ಮಧ್ಯದಲ್ಲಿ ಹಿಂಗೆ ಮತ್ತೆ ಎಂತ ಆಯಿತು, ಇದೇ ನಾನು ಭಟ್ರು ಹೀಗೆ ಮಾಡಿದರು ಗಪ್ಪು ಭಟ್ರಿಗೆ.
ಹಾಂ,
ಇದು ನಾಳೆ ನಮಗೂ ಆಗ್ಬೋದಲ್ವ? ಅದಕ್ಕೆ ನಾ ಹಿಂದೆ ಹೇಳಿದೆ ಮತ್ತು ಆಡ್ತೇನೆ, ನನಗೇನೂ ಆಗಲಿಲ್ಲ ತೊಂದರೆ, ನನಗೆ ವಿದುರನ್ನ ಹೇಳುವಂಗೆ ತೊಂದರೆ ಅಂತಲ್ಲ. ನಮ್ಮ ಒಂದು ಸಹಪಾಠಿ ಒಬ್ಬಂಗೆ ಆದಮೇಲೆ ನಮಗೂ ಅದೇ ಅದು ಹೌದು.
ಅದೆಲ್ಲರಿಗೂ ಆದಾಗೆ.
ಅದಕ್ಕೆ ಹಾಗಾದ್ರೆ ತಾನೇ ವಿಷ್ಣು ಭಟ್ರಿಗೆ ಗೊತ್ತಿಲ್ಲ, ತಾವು ಆದರೆ ಹಾಗೆ ಹಾಕೋದು ಇನ್ನು ಹಾಗೆ ಹಾಕ್ಕೊಡಿದ್ರೆ ಕಡೆ ಒಂದು ಎರಡು ಪ್ರಸಂಗಕ್ಕೆ ಹೋಗಿದ್ದೆ ನಾನು.
ಹ್ಞೂ
ಹೌದು, ನಮ್ಮ ಮನೆಗೆ ಬಂದು ಹೇಳಿ ಹೋಗಿದ್ರು. ಅಂದರೆ ಆ ಅಭಿಮಾನ ಅವರಿಗೆ ಅದೇ ಅವರು ಗೋವಿಂದ ಮಧ್ಯಾಹ್ನ.
ಆ ಗೋವಿಂದಡ್ರು ಆ ಎಲ್ಲರ ಮಾನವನ್ನ ಸನ್ಮಾನ ಕಾಪಾಡೋದು.
ಹ್ಞೂ ಹಾಂ ಅದು ಪಾಂಡೇಶ್ವರ ಹತ್ರ ಸುಮಾರು ಮಾತಾಡಿದೆ ಅಧ್ಯಕ್ಷರವರು.
ಹಾಂ ಹಾಂ ಹೌದು.
ಹೌದು, ಈ ನಾನು ಬಿಟ್ಟು ಹಿಂಗೆ ಮಾಡಿದ್ದ. ಅದು ಮೊದಲಿಗೆ ಹಿಂಸರ್ದವು ನಾನು, ನಾ ಮಾತಾಡಲಿಲ್ಲ. ಹಿಂಗೆ ಚುಕ್ರ ಬಿಟ್ಟಾಕಿ ಹಿಂದೆ ಬಂದೆ, ಹಿಂಗೆ ಮಾಡ್ದೆ, ಎದ್ದು ಬಿಟ್ಟೆ. ಕಡೆಗೆ ಯಾರನ್ನೂ ಮಾಡ್ಕೊಂಡ್ರು.
<laughs>
ಹಾಗಿದ್ದರೆ ಸಹಿಸಿರಲಿಲ್ಲ. ನಮ್ಮ ಇದು ನಾವು ನಾವು ದೊಡ್ಡ ಜನ, ಸಣ್ಣ ಜನ, ಅದು ಬೇಡ.
ಕರೆಕ್ಟ್.
ನಮ್ಮದೊಂದು ಇಮೇಜ್ ನಮ್ಮದು, ಹೆಂಗೆ ಹೇಳ್ತೀರಿ ನೀವು?
ಹೌದು ಹೌದು.
ನಮ್ಮದೊಂದು ನಿರ್ಣಯ ಇರಬೇಕಲ್ವ? ಹೌದು. ಈ ಯಾರ್ದೋ ನಿರ್ಣಯಕ್ಕೆ ನಾವು ಜೋತು ಬೀಳೋದಿಲ್ಲ. ಹಾಗೆ ಕಡೆಗಡೆ ನಾವೆಲ್ಲ ಆಚೆ ಕಡೆ ಬಚ್ಚ ಮನೆ ಕಂಡು ಬೆಳಗಾವಿ ಚಾಕುಡು ಮತ್ತೆ ಕರೆದು ಹೋಯ್ತು, ಬಂದಿದ್ದರು. ಆಗ ಮಾತಾಡಿದ್ರು ಗೋವಿಂದ ಭಟ್ರು. ಆಗ ಮಾತಾಡಲಿಲ್ಲ, ನಾವು ಒಟ್ಟು ಕರೆ ನಡೆದು ಬಿಟ್ರು. ಹಾಂ, ಇಲ್ಲ ಹೀಗೆ ಬರ್ತದೆ. ಹಾಗೆ ಗಪ್ಪು ಬಿಟ್ಟರೆ ಮಾತ್ರ ಅಷ್ಟು ಮಾತಾಡಿದ್ರು. ಕಡೆಗೆ ಅದಕ್ಕೂ ಮೊದಲಿಗೆ ಅವ್ರು ಅರ್ಥ ಹೇಳ್ಕೊಂಡು ನಾವು ನಾವು ಕರೆಯ ಹೋಗಿ ಇನ್ನು ಅವಕಾಶ ಕೊಡುವುದಿಲ್ಲ ಆದಮೇಲೆ ಬಂದವರು ಅವ್ರು ಹಾಗಲ್ಲ.